ಕಣ್ಣೂರ್ಯಾಕತ್ತು ಉಳ್ಳಾಗಡ್ಡಿ, ಕಣ್ಣೂರ್ಯಾಕತ್ತು ಕಣ್ಣೂರ್ಯಾಕತ್ತು ಉಳ್ಳಾಗಡ್ಡಿಗೆ.
ಅಲ್ಲ ಅಲ್ಲು ಕುಸ ಅಲ್ಲು ಕುಸ ಆಗತ್ತೀನೋ, ನನಗೂ ಹಳ ಬಂದೈತು, ನನಗೂ ಅಳು ಬಂದೈತು. ಇನ್ನೂ ಒಂದು ಕೆಲಸ ಐತು ಚಾಪಲ್ಲೇ ಚಾಪಲ್ಲಿ ಏನೋ ಒಂದು ಕೆಲಸ ಐತು.
ರೊಕ್ಕ ಕಟ್ಟು ಅಳುದಂದ್ರೆ ಇದ ನೋಡ್ರಿ.
ದುಡ್ಡು ಕೊಟ್ಟು ತರೋದು, ಮುಂದೆ ಇಟ್ಟು ತರೋದು, ಮುಂದೆ ತರೋದು.
ದುಡ್ಡು ಕೊಟ್ಟು ತರೋದು, ಮುಂದೆ ಇಟ್ಟು ಅಳೋದು. ನಾನು ತುಂಬಾ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ. ನಾನು ತುಂಬಾ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ.
ನೀ ಪ್ಯೂರ್ ವೆಜ್ ಇದ್ದೀನಿ, ನಾನ್ ವೆಜ್ ಇಲ್ಲ.
ಅದು ಮುಂದೇನೈತಿ ಆಡದ?
ಪಾನಿ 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 ಒತ್ತೆ ಸಾನಿ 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 ಆ ಜಗ್ ತಗೊಳ.
ಜೀವನ ಏರುಪೇರಿನ ಗಾಯನ,
ನೋಡಿ ಸ್ನೇಹಿತರೆ, ಪಾನಿ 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 ಪಾನಿ
ಜೀವನ ಜೀವನ ಏರುಪೇರಿನ ಗಾಯನ. ಈಗ ಮ್ಯಾಗಿ ತಯಾರಾಗತ್ತಿ, ಟನ್ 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 ಮ್ಯಾಗಿ ತಯಾರಾಗತ್ತೈತಿ. ಹೆಣ್ಮಕ್ಳು, ಅಕ್ಕ ತಂಗಿರು, ಅವಂದಿರು ಏನಾದ್ರು ಮ್ಯಾಗಿ ಮಾಡಿದ್ರೆ ಮಿಸ್ಟೇಕ್ ಇದ್ರ ಹೊಟ್ಟೆಗೆ ಹಾಕೋರಿ. ಉಪ್ಪು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. Maggi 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 ತಯಾರು ತಯಾರು Maggi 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 Maggi. ಒಳಗ ಸರಿ, ಒಳಗ ಸರಿ. ಹಾ, ಹೋತು.
ಮಾಡಕ್ ಬಿಡಲ್ಲ ಬಿಡಲ್ಲ ಬಿಡ.
ಸ್ನೇಹಿತರೆ, ಕ್ಯಾಮ್ರಾಮನ್ ಉದಯ್ ಜೊತೆಗೆ ಮ್ಯಾಗಿ ಮಾಡುತ್ತಿರುವ ಅವರಪ್ಪ ಸಚಿನ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ, ಆಲಗೂರ್ದಾಗ ಒಂದು ಕಾರ್ಯಕ್ರಮ ಐತಿ, ಹಿಂಗೆ ಅವಾರಣ ಐತಿ. ಅಲ್ಲಿ ಹೋಗ್ಯಾರ ಕಾರ್ಯಕ್ರಮಕ್ಕೆ. ಯಾವ ಕಾರ್ಯಕ್ರಮ ಅಂದ್ರೆ ಗುರುವಂದನ ಕಾರ್ಯಕ್ರಮಕ್ಕೆ ಹೋಗ್ಯಾರ. ಅಲ್ಲಿ ಅಪ್ಪಾಜಿ ಅವ್ವ ಇಬ್ರು ಕುಡಿಸಿ ಅವರು ಹಂಗೆ ಬೆಳಿಗ್ಗೆ ಏನೈತಿ ಮಸಾಲೆ ರೈಸ್ ಮಾಡಿ ಹೋಗ್ಯಾರ. ಹಿಂಗೆ ಮಧ್ಯಾಹ್ನದಾಗ ಏನಾದ್ರೂ ಒಂದು ಸ್ವಲ್ಪ ತಿನ್ನಾಕ ಮಾಡ್ಕೋಬೇಕಾಗೈತಿ. ಅದು ಏನು ಮಾಡ್ಕೋತೀವಿ ಅಂತ ನಾನು ನಿಮ್ಗೆ ವಿಡಿಯೋದಾಗ ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ್ದಾಗ ಬಂದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ತಣ್ಣಂತೂ ಒತ್ತಿರಿ.
ಬರ್ರಿ ಸ್ನೇಹಿತರೆ, ಏನು ಮಾಡೋಣ್ರಿ ಇವತ್ತು ಮಧ್ಯಾಹ್ನದಾಗ? ಈಗ ಏನು ಮಾಡೋಣ ಚಿನ್ನು ಮಧ್ಯಾಹ್ನದಾಗ?
ಈಸಿ ಯಾವುದೈತಿ? ಮ್ಯಾಗಿ.
ಹ್ಞೂ ಸ್ಪೆಷಲಾಗಿ ವಿಶೇಷವಾಗಿ ಒಂದು ಮ್ಯಾಗಿ ಮಾಡ್ತೀವಿ. ಮ್ಯಾಗಿ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ನಮ್ಮ ಪಪ್ಪ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಮತ್ತು ದೊಡ್ಡ ಮೆಣಸಿನ್ಕಾಯಿ ಎರಡು ಹೊಳತ್ತಾರು, ಹೊಳಕ್ಕೆ ರೆಡಿ ಆಗ್ಯಾರು.
ಸ್ನೇಹಿತರೆ, ಇವಾಗ ಉಳ್ಳಾಗಡ್ಡಿ ತೊಗೊಂಡಿನಿ. ಒಂದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ, ಈರುಳ್ಳಿ ರೀ. ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ, ಎರಡು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡ್ರಿ, ಕ್ಯಾಪ್ಸಿಕಮ್ಮ. ಇವತ್ತನ್ನು ಹೆಚ್ಕೋತೀನಿ ರೀ, ತನ್ನ ಸಣ್ಣಾಗಿ ಹೆಚ್ಕೊಂಡು ಏನೈತಿ ಮ್ಯಾಗಿ ಮಾಡ್ಕೊಳಕ ತಯಾರು ಮಾಡ್ಕೊಳತ್ತೀನಿ ರೀ.
ನೋಡಿ ಸ್ನೇಹಿತರೆ, ಪಪ್ಪ ಉಳ್ಳಾಗಡ್ಡಿ ಹೆಚ್ಚಿ ಕೊಡ್ತಾರು, ನಾ ಇಲ್ಲಿ ಚಾಪ್ ಚಾಪರ್ಲೆ ಚಾಪ್ ಮಾಡ್ತೀನಿ.
ಚೆನ್ನಾಗಿ ಮಾಡೋದು, ಚಾಪರ್ಲಿ ಚೆನ್ನಾಗಿ ಮಾಡೋದು.
ಫುಲ್ ಸಣ್ಣ ಸಣ್ಣ
ಇಬ್ಬರ ಜನ ಅದಿರಲ್ಲ, ಹಿಂಗೆ ಉಳ್ಳಾಗಡ್ಡಿ ಭಾಳ ತೊಗೊಂಡಿಲ್ಲ, ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ.
ಒಂದಾಡಿ.
ಒಂದ ಒಂದ ಉಳ್ಳಾಗಡ್ಡಿ ತೊಗೊಂಡಿನಿ ರೀ.
ನೋಡಿ ಸ್ನೇಹಿತರೆ,
ಅವರು ಸ್ಕೂಲ್ ಟೀಚರ್ ಅದಾರ ರೀ ಅವಾರ ರೀ. ಹಿಂಗಾಗಿ ಮೊದಲ ಆಲ್ಗುರ್ಕ್ ಏನೈತಿ ಭಾಳ ವರ್ಷ ಇದು ಮಾಡಿ ಸರ್ವಿಸ್ ಮಾಡ್ಯಾರ. ಭಾಳ ವರ್ಷ ಸರ್ವಿಸ್ ಮಾಡಿದಕ್ಕೆ ಎರಡು ಸಾವಿರ ಒಂದನೇ ಎರಡು ಸಾವಿರ ಮತ್ತು ಎರಡು ಸಾವಿರ ಒಂದನೇ ಇಸ್ವಿನ ಇಸ್ವಿ ಸಾಲಿನ ವಿದ್ಯಾರ್ಥಿಗಳು ಏನು ಮಾಡ್ರಿ ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಾರ್ರಿ. ಶಿಕ್ಷಕರಿಗೆ ಏನೈತಿ ಸನ್ಮಾನ ಮಾಡಿ ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಾರು. ಹಿಂಗೆ ಬೆಳಿಗ್ಗೆ ಏಳುವರೆಗೆ ಅವಾರ ಅವಾರ ಏನೈತಿ ಸ್ಕೂಲ್ ಹೋಗ್ಯಾರ ರೀ ಆಲ್ಗುರ್ಕ್ ರೀ. ಏಳುವರೆಗೆ ಹೋಗೋದವ್ರು ಹೋಗ್ಯಾರ. ಅಲ್ಲಿ ಏನೈತಿ ಊಟ ನಾಷ್ಟ ಮತ್ತು ಮೆರವಣಿಗೆ ಅದು ಏನೇನೋ ಕಾರ್ಯಕ್ರಮ ಅದಾವ್ರಿ ಇವು. ಹಿಂಗೆ ಸಂಜೆ ಮುಂದೆ ಐದೂವರೆ ನಾಲ್ಕು ನಾಲ್ಕೂವರೆ ಐದು ಗಂಟೆ ಬರ್ತೀನಿ ಅಂತಂದಾರು.
ನಮ್ಮ
ಅಪ್ಪಾಜಿ ಕೂಡ ಹೋಗ್ಯಾರ ಅವ್ರ ಜೊತೆ ರೀ. ಹಾಂ, ಕಣ್ಣೂರ್ಯಾಕತ್ತು ಉಳ್ಳಾಗಡ್ಡಿ, ಕಣ್ಣೂರ್ಯಾಕತ್ತು ಕಣ್ಣೂರ್ಯಾಕತ್ತು ಉಳ್ಳಾಗಡ್ಡಿಗೆ.
ಅಲ್ಲ ಅಲ್ಲು ಕುಸ ಅಲ್ಲು ಕುಸ ನನಗೂ ಅಳ ಬಂದೈತು, ನನಗೂ ಅಳು ಬಂದೈತು. ಇನ್ನ ಒಂದು ಕೆಲಸ ಐತು ಚಾಪಲ್ಲೇ ಚಾಪಲ್ಲಿ ಏನೋ ಒಂದು ಕೆಲಸ ಐತು, ಏನೋ ಒಂದು ಕೆಲಸ ಐತು.
ಹಿಂಗಾಗಿ ಗಪ್ಪ ಹಿಂಗಾಗಿ ಹೋಗ್ಯಾರ್ರಿ ಬೆಳಿಗ್ಗೆ. ಮುಂಜಾನೆ ಐತಿ ಮಸಾಲೆ ರೈಸ್ ಮಾಡಿಟ್ಟು ಯಾರ ಮಮ್ಮಿ ರೀ. ಆ ಮಸಾಲೆ ರೈಸ ಒನ್ ಟೈಮ್ ಆತ್ರಿ. ಈಗ ಮಧ್ಯಾಹ್ನದಾಗ ಏನೈತಿ ಸ್ವಲ್ಪ ಸಿಂಪಲ್ಲಾಗಿ ಲೈಟಾಗಿ ಒಂದು ಮ್ಯಾಗಿ ಮ್ಯಾಗಿ ಮಾಡ್ಕೊಳ್ಳೋದು ರೀ. ಮ್ಯಾಗಿ ಮಾಡ್ಕೊಳಕತ್ತೀವಿ. ಈಗ ಉದಯ ಚಾಪರ್ಲಿ ಕಟ್ ಮಾಡ್ಕೊತಾನ. ಅದನ್ನು ಕಟ್ ಮಾಡಿ ಮಾಡಿ ನಿಮ್ಗೆ ತೋರಿಸ್ತಾನೆ ರೀ ಉದಯ್. ಏನು ಮಾಡತ್ತೀವ?
ಶಾಪಿಂಗ್ ಸಣ್ಣ ಸಣ್ಣ ಬೇಕು ಏನ ಒಂದು ಸ್ವಲ್ಪ ದ ಸ್ವಲ್ಪ ದಪ್ಪ ಇರ್ಬೇಕು ಏನು ಪೂರ್ತಿ ಮಣ ಕೆಟ್ಟಾಗ್ತೈತಿ ನಾವು
ಹ್ಞೂ, ಕಟ್ ಮಾಡಿ ಪಟ್ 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 ಸಣ್ಣಾಗಿ ಮಾಡಿ, ಸಣ್ಣಾಗಿ. ಹ್ಞೂ ಮಾಡಿ ಮಾಡಿ ಇರ್ಲಿ ಮಾಡಿ ಸಣ್ಣಗೆ ಮಾಡಿ. ಜಗ್ ಜೋರ ಜಗ್.
ದಪ್ಪ.
ಏಟ ನೋಡಮ್ಮ, ಸಾಕಲ್ಲ ಇಟ್ಟ.
ಹ್ಞೂ
ವೀಕ್ಷಕರೇ ಸ್ನೇಹಿತರೇ ಸಾಕಲ್ರಿ ಇಟ್ಟ. ಹ್ಞೂ ಸಾಕು ಬಿಡು, ರಗಡ ಆತು. ಏನು ದೊಡ್ಡ ಮೆಣಸಿನ್ಕಾಯಿ ಮಾಡ್ಕೊಳ್ತೀರಿ ಏನು ಅದ್ರಂಗ
ಸ್ನೇಹಿತರೆ, ಈಗ ಇಟ್ಟು ಮಾಡೀವಿ ನೋಡ್ರಿ ಚಾಪರ ಚಾಪಿಂಗ್.
ಇಟ್ಟಕ ಕಣ್ಣೂರಿ ಹಾಕತ್ತಪ್ಪ,
ಒಂದೇ ಏನೋ ಉಳ್ದಿಲ್ಲಲ್ಲ,
ಕಣ್ಣೂರಿ ಹಾಕತ್ತ ಇಟ್ಟಕ ಕಣ್ಣೂರಿ ಹಾಕತ್ತ.
ಮತ್ತೆಲ್ಲ ನಿಂಗೆ ಕೊಡ್ತೀನಿ, ನಾ ಏನೂ ಮಾಡತ್ತಿಲ್ಲ ಕ್ಯಾಮ್ರಾ ಹಿಡಿಯಾಕ.
ರೊಕ್ಕ ಕಟ್ಟು ಅಳುದಂದ್ರೆ ಇದ ನೋಡ್ರಿ.
ದುಡ್ಡು ಕೊಟ್ಟು ತರೋದು, ಮುಂದೆ ಇಟ್ಟು ಅಳುದು, ಮುಂದೆ ಇಟ್ಟು ಅಳೋದು.
ದುಡ್ಡು ಕೊಟ್ಟು ತರೋದು, ಮುಂದೆ ಇಟ್ಟು ಅಳೋದು. ಉಳ್ಳಾಗಡ್ಡಿ ಎರ್ಚೋದಂದ್ರೆ ಈರುಳ್ಳಿ ಎರ್ಚೋದಂದ್ರೆ ಹಿಂಗೈತ್ರಿ. ಈಗ ಟನ್ ಟಣ ದೊಡ್ಡ ಮೆಣಸಿಕಾಯಿ ದೊಡ್ಡ ಮೆಣಸಿಕಾಯಿ ಒಳನ್ರಿ.
ನಮ್ಮ ಶಾಲ್ಯಾಗ ಇದನ್ನೊಂದು ಕೇಳಿದ್ದು ಐದನೇ ತಕೋ ನಾಲ್ಕನೇ ತಕೋ ಕೇಳ್ಯಾರ.
ಹ್ಞೂ ಹ್ಞೂ
ಆ ದುಡ್ಡು ಕೊಟ್ಟು ತರೋದು ಮುಂದೆ ಇಟ್ಟು ಅಳೋದು ಯಾವ್ದಂತ ಕೇಳೋಣ. ಒಬ್ರು ಯಾರೋ ಟಿ ವಿ ಅಂತಂದ್ರು.
ನೀ ಕಡೆ ಕ್ಯಾಮ್ರಾ ಮಾಡ್ಕೊಂಡ್ರೆ ಎಲ್ಲ ಮಗನ.
ಏ ನಿನ್ನ ಕಡೆ ಐತಿ?
ನನ್ನ ಕಡೆ ನಿನ್ ಕಡೆ ಮಕ್ಕಳ.
ಹಾಂ. ಅರೆ ಛೀ.
ಇವೇನು ಸಣ್ಣ ಆಗತ್ತವ, ಇವೇನು ಬೇಡ ಅಂತೀನಿ ಚಾಪರ್ಗೆ ಹಾಕೋದು. ಹ್ಞೂ ಡನ್ ಮೆಣಸಿನ್ಕಾಯಿ ಸಣ್ಣ ಆಗತ್ತವ, ಚಾಪರ್ ಹಾಕೋದು.
ಹಾಂ, ನೀ ಅಟ್ಯಾಕ್ ಸಣ್ಣ ಮಾಡಾಕತ್ತಿದಿ. ಹ್ಞೂ,
ಇವೇನು ಚಾಪರ್ ಹಾಕೋದು ಬೇಡ ಅಂತೀನಿ, ಅದು ಇಲ್ಲೇ ಸಣ್ಣ ಹೋಗ್ಬಿಡೋಣ ಇಲ್ಲೇ. ನಾನು ತುಂಬ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದರೆ ಸುಮ್ಮನೆ ಬಿಡಲ್ಲ. ನಾನು ತುಂಬ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದರೆ ಸುಮ್ಮನೆ ಬಿಡಲ್ಲ.
ನೀ ಪ್ಯೂರ್ ವೆಜ್ ಇದ್ದೀ, ನಾನ್ ವೆಜ್ ಇಲ್ಲ.
ಅದು ಮುಂದೇನೈತೆ ಆಡದ?
ನಾನು ಒಬ್ಬ ನಾ ಇವನು ಒಬ್ಬ ಒಳ್ಳೆಯವನು, ಹುಡುಗಿ ಲವ್ ಲವ್ ಮಾಡಲ್ಲ, ಪಕ್ಕದ ಮನೆ ಹುಡುಗಿ ಬಂದರೆ ಸುಮ್ಮನೆ ಬಿಡಲ್ಲ.
ಇವನು ತುಂಬ ಒಳ್ಳೆಯವನು, ಲವ್ ಮಾಡಲ್ಲ, ಪಕ್ಕದ ಮನೆ ಆಂಟಿ ಮಗಳು ಬಂದರೆ ಸುಮ್ಮನೆ ಬಿಡಲ್ಲ. Why are angry?
ಏ open door darling, open door.
ಬಿಡು ಸಾಕು.
Why
ಕ್ಷಮೆ ಇರಲಿ, ಹಾಡು ಚೆನ್ನಾಗಿ ಬರೆದಿದ್ರೆ ಕ್ಷಮೆ ಇರಲಿ. ಏನೋ ತಿಳಿದಷ್ಟು ಬಂದಷ್ಟು ಹಾಡಿದ್ದೀವಿ. ಇದು ಈಗ ಟ್ರೆಂಡ್ ಆಗೈತ್ರಲ್ಲ, ಈಗ ಅದಕ್ಕೆ ಇಷ್ಟದಾಗ ಟ್ರೆಂಡ್ ಆಗ್ಬಿಟ್ಟಿದ್ದು.
ಇನ್ಸ್ಟಾನಾಗ ಐತ್ರಿ, ಇನ್ನು ಯೂಟ್ಯೂಬ್ನಾಗ ಐತಿ
ಯೂಟ್ಯೂಬ್ದಾಗ ಬಂದೈತೆ ಬಿಟ್ಟು ಗೊತ್ತಿಲ್ಲ, ಆದ್ರೆ ಇನ್ಸ್ಟಾದಾಗ ಮಾತ್ರ ಟ್ರೆಂಡ್ ಆಗೈತ್ರಲ್ಲ.
ಯಾರಿಗೆ ಗೊತ್ತು.
ಅಕ್ಕ ಸುಮ್ಮನೆ ಟೈಮ್ ಪಾಸ್ ಟೈಮ್ ಪಾಸಿಗೆ ಹಾಡ ಹಾಡಾಡತ್ತೀವಿ. ಯಾಕಂದ್ರೆ ಕಣ್ಣ ನೀರು ಬರೋದತ್ತಿಲ್ಲ, ಕಣ್ಣ ನೀರು ಬರೋದತ್ತಲ್ಲ, ಅದು ಸ್ವಲ್ಪ ಹೋಗೋ ಸಂಬಂಧ, ಮತ್ತೇನಿಲ್ಲ.
ಹಾಂ, ಬರತ್ತೆ ಬರತೈತೆ ಬರತೈತೆ. ನಂದೇನು ಕೆಲಸ ಇಲ್ಲ, ನಾ ಮಾಡ್ತೀನಿ ಅಂದಿದ್ನೆ ನಮ್ಮ ಪಪ್ಪ ವಿಡಿಯೋ ಮಾಡೋನು, ಅದಕ್ಕೆ ನಾ ನಾ ಮಾಡಲ್ಲ, ನಾ ಮಾಡಂಗಿಲ್ಲ, ಪಪ್ಪಾಗೆ ಐತೆ ಎಲ್ಲ ಕೆಲಸ. ಹಾಂ, ರೆಡಿ ಆಯ್ತು.
ಸ್ನೇಹಿತರೆ, ಈಗ ನೋಡ್ರಿ, ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಚೆನ್ನಾಗಿ ಸಣ್ಣಾಗಿ ಹೊಡ್ಕೊಂಡಿನಿ, ಪೀಸ್ ಪೀಸ್ ಮಾಡೀನಿ. ಒಂದು ಡೊನ್ ಮೆಣಸಿನ್ಕಾಯಿ, ಎರಡು ಇದನ್ನ ಅಂತ ಡೊನ್ ಮೆಣಸಿನ್ಕಾಯಿ ತೊಗೊಂಡಿನಿ ರೀ. ಮೂರು ಪ್ಯಾಕೆಟ್ ಮ್ಯಾಗಿ ತೊಗೊಂಡಿನಿ. ಇದು ಮ್ಯಾಗಿ ಮಸಾಲ. ಈಗ ಮೂರು ಅದಾವು ಮ್ಯಾಗಿ ಮಸಾಲ, ಮೂರು ಅದಾವು, ಮೂರು ಪ್ಯಾಕೆಟ್ ತೊಗೊಂಡೈತಿ.
ಎರಡದಲ್ಲ ಮೂರ್ದಾವ. ಹ್ಞೂ
ಈಗ ನೆಕ್ಸ್ಟ್ ಉದಯ ಬಾ ಮಾಡೋಣ ಅಂತ.
ಹಾಂ,
ಈಗ ಮ್ಯಾಗಿ ಮಾಡೋಣ ಫಸ್ಟ್. ಏನು ತೊಗೊಂಡು? ಮೊದಲು ಕಡಾಯಿ ತೊಗೊಂಡು, ಕಡಾಯಿ ತೊಗೊಂಡು.
ಫಸ್ಟ್ ಬೋಗಾಣಿ ತಗೋ, ಬೋಗಾಣಿ ತಗೋ. ಬೋಗಾಣ್ಯಾಗ ಎಣ್ಣೆ ಹಾಕು.
ಏ ಕಡಾಯಿ ಸಾಕಡ
ಹಾಂ, ಅದು ಸಾ ಇನ್ನೊಂದು ತಗೊಳ್ಳ, ಬ್ಯಾರೆ ತಗೋ.
ಬರ್ಸಲ್ ಚಾಲು ಮಾಡಲ್ಲ.
ಚಾಲೂ ಮಾಡ್ಲ, ನಿನಗೆ ಬೇಡ.
ಹ್ಞೂ ಹ್ಞೂ ಬರ್ಸಲ್ ಚಾಲು ಆತು. ಹ್ಞೂ ಎಣ್ಣೆ
ಒಂದು ಚಮಚ ಎಣ್ಣೆ ಹಾಕು.
ಎಣ್ಣೆ ತಗೊಳ್ಳೋಣ.
ಮತ್ತು ಹೆಚ್ಚಿಗೆ ಹಾಕಿದ್ದಿ ಒಂದು ಚಮಚ ಎಣ್ಣೆ.
ನೋಡಿ ಉದಯ ಗೊತ್ತೈತಲ್ಲ, ಒಂದು ಎರಡು ಚಮಚ ಹಾಕೋಣ. ಇರಲಿ
ಏ ಎರಡು ಹಾಕು, ಮ್ಯಾಗಿ ಇಟ್ಟದ ನೀರು ಹಾಕ್ತೀವಿ ಮತ್ತೆ ಅರ್ಧ ಹಾಕಿ ಎರಡು ಹುಡಿ.
ಇರಲಿ ಇರಲಿ,
ಸಕ್ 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 ಸಕ್.
ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದಷ್ಟು ಚಲೋ. ಸ್ನೇಹಿತರೆ ನೋಡ್ರಿ, ಮ್ಯಾಗಿ ಮಾಡಾಕತ್ತೀವಿ. ಅಕಸ್ಮಾತ್ ಸ್ವಲ್ಪ ಏನಾರ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಏನೋ ಬ್ಯಾಚುಲರ್ಸ್ ಬ್ಯಾಚುಲರ್ಸ್ ಅನ್ನೋಕ್ಕಿಂತ ಒಂದು ರೀತಿ ಬ್ಯಾಚುಲರ್ಸ್ ಬಿಡ್ರಿ ನಾವು.
ಬರ್ತದ ಕಾದೈತಿ ಕಾದೈತಿ, ಏನೂ ಹೋಗೋದಿಲ್ಲ.
ಈಗ ಕಾಯ್ತೀನಿ ಜಲ್ದಿ, ಏನು ಹೋಗುದು ಒಳಗೆ?
ಮೊದ್ಲು ಸಾಸ್ವೆ ಜಿಗಡಿ ತಗೋ. ಜಿಗಡಿ ಜಿಗಡಿ ಅಂದೆ, ಅದ ಅದ ಪಪ್ಪ ಹೊಸ ಹೊಸದು ಮಾಡ ಹೊಸ ಹೊಸಬ.
ಏನು ನೋಡ್ರಿ, ತಿರುಗಾಡಕ್ಕೆ ಏನು ಇಟ್ಕೊಳ್ಳಾರ್ದ ಹಂಗ ಸಾ ಎಣ್ಣೆ ಪಣ್ಣಿ ಹಾಕಿ ತಯಾರು ಮಾಡಿ ಇಟ್ಬಿಡ್ರಿ.
ಫಸ್ಟ್ ಸಾಸ್ವಿ ಜೀರಿಗೆ ಹಾಕಿ, ಸಾಸ್ವಿ ಜೀರಿಗೆ ಹಾಕೋಣ, ಕೈ ಹಾಕಿ ಬೇಡ.
ಜೀರಿಗೆ ಜೀರಿಗೆ ಬೇಡ, ಸಾಸಿವೆ ಹಾಕೊಂಡು ಮೊದಲು. ಜೀರಿಗೆ ಬೇಡ.
ಜೀರಿಗೆ ಹಣ್ಣು ಹಾಕಬೇಕು ಮೇನ್ ಅವು ಎರಡು.
ಏ ಇದಕ್ಕೇನು ಬೇಡ ಜೀರಿಗೆ, ಸಾಕಲ್ಲ ಸಾಸಿವೆ ಬೇಡ ಬೇಡ.
ಏ ಹಾಕ, ಇನ್ನೊಂದು ಹಾಕ ಜೀರಿಗೆ.
ಹ್ಞೂ ಹ್ಞೂ
ಏ
ಜೀರಿಗೆ ಬೇಡ, ಇದಕ್ಕೆ ಯಾಕೆ ಜೀರಿಗೆ?
ಅರ್ಶಿನ ಹಾಕ, ಅರ್ಶಿನ ಅನ್ನೋದು ಹಾಕ ಮೇನ್ ಅದು ಸಾಸ್ವಿ ಜೀರಿಗೆ ಅಂದು.
ಹ್ಞೂ
ಇದಕ್ಕೆ ಯಾಕೆ ಜೀರಿಗೆ ಅಂತ? ಅರ್ಧಾಗ ಅರ್ಧ ಜಗ್ ನೀರು ತಗೋ, ಸಣ್ಣ ಮಾಡ. ಹಾಂ
ಬ್ಯಾಡ್ಗಪ್ಪ, ನೀರು ಆಮೇಲೆ ಹಾಕೋದಿರತ್ತೆ. ಮೊದಲು ಉಳ್ಳಾಗಡ್ಡಿ ಹಾಕೋಣ.
ಹಾಂ ಉಳ್ಳಾಗಡ್ಡೆ ಹಾಕು,
Done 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 ಆಮೇಲೆ ಹಾಕೋಣ, ಮೊದಲು ಸ್ವಲ್ಪ ತಿರುಗಾಡ ನೀವು.
ಅದು ಹಾಕು ದೊಣ್ಣೆ ಮೆಣಸಿನ್ಕಾಯಿ.
ನೋಡಿ ಸ್ನೇಹಿತರೆ, ಉಳ್ಳಾಗಡ್ಡಿ ಹಾಕೊಂಡಿವಿ, ಸಾಸಿವೆ ಜೀರಿಗೆ ಹಾಕೊಂಡಿವಿ. ಇದೊಂದು ಟೈಪ ಹ್ಞೂ ಇದೊಂದು ಟೈಪ್ ಮ್ಯಾಗಿ ರೀ, ಹೊಸ ಟೈಪ್ ಮ್ಯಾಗಿ ಮಾಡಕತ್ತೀವಿ ಈಗ.
ಚಲೋ ಐತಲ್ಲ ಹಂಗ, ಚಲೋ ಐತೆ ಹಂಗ. ಇದೇ ಎಲ್ಲ
ಸ್ವಲ್ಪ ಇದನ್ನಾಗಲಿ ಇದನ್ನ ತೆಗೆದು ಬಿಡೋಣ ನಾವು.
ತೆಗಿಯೋದು.
ಸುಮ್ಮನೆ ಕೈಯಾಗ ಕಾಳಾಗ ಕೈಯಾಗ ಒಗ್ಗಡಾಕತ್ತಿ.
ಕಾಳಾಗ ಕಾಳಾಗ ಏನಿಲ್ಲ.
ಹ್ಞೂ
ಓ ಡುಮ್ ಚಿನ್ ಚಿನ್. ಇದನ್ನ ಹಾಕು ದೊಣ್ಣೆ ಮೆಣಸಿನ್ಕಾಯಿ.
ತಡಿಯೋ ಒಂದಿಟ
ಅರ್ಧ ಜಗ್ ನೀರು ತಗೋ. ನೀರು ಕುದಿ ತನಕ, ನೀರು ಹೆಸರು ಬರೋ ತನಕ ಇದನ್ನು ಚಲೋ ಐತೆ.
ನೀ ಬರ್ಸನ್ ಚಾಲೋ ಐತಲ್ಲ, ಐತಲ್ಲ.
ಸಣ್ಣ ಭಾಳ ಸಣ್ಣ ಮಾಡಿದ್ದೆ,
ಯಾಕಡೆ ಹಿಡಿದು ಗೊತ್ತಾಗಲ್ಲ.
ಅದಕ್ಕೆ ನಿನ್ಗೆ ಮಾಡಕ್ಕೆ ಬರಲ್ಲ ಅಂತಾಳೆ. ಯಾ ನೀ ಏನಿಲ್ಲ, ನಾ ತೋರಿಸ್ತೀನಿ ಬಾ ಈ ಕಡೆ.
ಗಪ್ ಗಪ್ ಅಟ್ಟ ಇಲ್ಲ ಗಪ್ ಬ್ಯಾಡ ಸರಿ, ಕೆಂಪಗಾತು ಉಳ್ಳಾಗಡ್ಡಿ, ಏನಿಲ್ಲ ಕೆಂಪಗಾತು.
ಹಾಂ ಅದಕ್ಕೆ ಹಾಕೋಣಾಕತ್ತೀನಿ. ಕೆಂಪಾಗಬಾರ್ದು, ಕೆಂಪು ಕೆಂಪಾಗಬೇಕು. ಆ ಎರಡು ಕುಡಿಸಿ ಆದ್ಮೇಲೆ ಕೆಂಪು ಕೆಂಪಾಗೋಣ. ಅರ್ಧ ಜಗ್ ನೀರು, ಒಂದು ಜಗ್ ನೀರು ಹಾಕಬೇಕು.
ತಡಿ ಒಂದಿಟ ಅವಸರ ಮಾಡ್ರಿ ತಡಿ. ನೋಡಿ ಸ್ನೇಹಿತರೆ, ಅವಸರ ಮಾಡತ್ತ ಉದಯ ಒಟ್ಟ.
ನೀವು ಪಪ್ಪಾಗ ಏನು ಬರಂಗಿಲ್ಲ ರೀ ಅದಕ್ಕೆ. ನೋಡ್ರಿ ಬಿತ್ತು ಚಲ್ ಚಲ.
ಈ ಕೈಯಾಗ ಗ್ರಿಪ್ ಸಿಕ್ತ ನೋಡು,
ಅದು ಗ್ರೇಪ್ ಹೆಂಗೆ ಸಿಗ್ತಾವ ಯಾರಿಗೆ ಗೊತ್ತು.
ಈ ಕೈಯಾಗ ಗ್ರಿಪ್ ಸಿಕ್ತ. ಉಳ್ಳಾಗಡ್ಡಿನ ಭಾಳ ಆತಲ್ಲ ಅನ್ಸಾತತಿ.
ಏನು ಹೇಳ ಉಳ್ಳಾಗಡ್ಡಿ ತಿಂದ್ರೆ ಏನಾಯ್ತು?
ಈಗ ಸ್ನೇಹಿತರೆ ಆಲ್ಮೋಸ್ಟ್ ಫ್ರೈ ಆಗಕತ್ತೈತಿ.
ಇನ್ನು ಅರ್ಧ ಜಗ್ ನೀರು ಹಾಕಿ, ಒಂದು ಜಗ್
ಉಳ್ಳಾಗಡ್ಡಿ ದೊಡ್ಡ ಮೆಣಸಿನಕಾಯಿ ಫ್ರೈ ಆಗತೈತಿ ಚಂದಾಗ.
ನೀರು ಹಾಕೀಗ.
ತಡಿ ಒಂದಿಟ.
ಪಾನಿ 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 ಎಂತೆ ಸಾನಿ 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 ಕಾಫಿ ರೈಟ್ ಬಂದು ಗಿಂದಿತ್ತು ಸುಮ್ಮ ಕುಂದಿರ್ತೀನಿ. ಇದೇ ಆಟ ಬಂತು. ಚಿನ್ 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 ಜಿನ್ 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 ಸ್ವಲ್ಪ ಸಿನಿಮ್ಯಾಟಿಕ್ ಮೋಡ್. ಚಿನ್ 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 ಚಿನ್.
ಜೀವನ ಜೀವನ ಏರುಪೇರಿನ ಗಾಯನ,
ಆ ಜಗ್ ತಗೊಳ ನೋಡಿ ಸ್ನೇಹಿತರೆ. ಪಾಣಿ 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 ಪಾಣಿ.
ಜೀವನ ಜೀವನ ಏರುಪೇರಿನ ಗಾಯನ.
ಹಾಂ, ನೀರು ಹಾಕ್.
ಒಂದು ಚರಿಗೆ ಸಾಕು ನೀರು.
ಹಾಂ, ನೋಡು.
ಒಂದು ಚರಿಗೆ ಸಾಕು, ಮತ್ತೆ ಬೇಕಾ ನೋಡೋಣ.
ಸಾಕು. ಏನ?
ತಡಿ ತಡಿ ತಡಿ, ಹಂಗಿಲ್ಲ ಅದು ಕುದಿಬೇಕದು.
ಅದು ಅದಕ್ಕೆ ಬಿಡ, ಅದ ಕುದಿಯೋ ತನಕ ಬಿಡ, ಕೈಯಾಸ್ಬೇಡ, ಮಿಕ್ಸ್ ಆಗ್ತೈತಿ. ಆಮೇಲೆ ಮ್ಯಾಗಿ ಮಸಾಲ ಕಟ್ ಮಾಡ್ಕೊ.
ತಡಿ ಒಂದಿಟ್ಟ ತಡಿ ಒಂದಿಟ್ಟ, ಸ್ವಲ್ಪ ಎಲ್ಲ ಉಳ್ಳಾಗಡ್ಡಿ ಪಲ್ಲಾಗಡಿ ಒಂದು ಕಡೆ ಮಾಡೋಂಗಪ್ಪ. ತಡಿ ಒಂದಿಟ್ಟ, ಎಲ್ಲಿ ಹಿಡಿದಿ ನೋಡಿ ಕ್ಯಾಮ್ರಾ ನೀನು ಎಲ್ಲ ಬಿಟ್ಟು.
ಒಂದು ಕಡೆ ಹಾಕ್ತೈತೆ ಹಾಕ್ತೈತಿ. ಇಲ್ಲೇ ಹಿಡ್ದನ.
ಹ್ಞೂ ಸ್ನೇಹಿತರೆ ನೋಡ್ರಿ, ಒಂದು ಚರಿಗೆ ನೀರು ಹಾಕಿನಿ ಇದಕ್ಕೆ.
ಏನು
ಸ್ವಲ್ಪ ಕುದಿಕ್ ಬಿಡೋಣ್ರಿ,
ಕಟ್ ಮಾಡ್ಕೊ,
ಕುದಿಕ್ ಬಿಡೋಣ್ರಿ, ಸ್ವಲ್ಪ ಕುದಿಲಿ ಅದ.
ಕಟ್ ಮಾಡ್ಕೊ ಮ್ಯಾಗಿ ಮಸಾಲ,
ಮ್ಯಾಗಿ ಕಟ್ ಆಮೇಲೆ ಮಾಡ್ಕೊಂಡು ಕುದೀತಲ್ಲ.
ಮ್ಯಾಗಿ ಕಟ್ ಮಸಾಲ ಕಟ್. ಸ್ನೇಹಿತರೆ ನೋಡಿ ಆಗೈತಿ. ಜೋಡಿಲ್ಲ ಸಣ್ಣ ಇಟ್ಕೊಂಡು ಆದ್ರೆ ಮಂಡ್ ಕಟ್ಟಿಲೈತಿ, ಮಂಡ್ ಐತದ. ಗ್ರೀನ್ ಕಲರ್ ತಗೋ. ಹಾಂ ಸ್ನೇಹಿತರೆ ನೋಡಿ,
ಹೇಳ್ಕೊಳಕ್ ಒಂದೂರು ತಲೆ ಮೇಲೆ ಒಂಚೂರು.
ಅದಕ್ಕೆ ಇದನ್ನಿಲ್ಲ, ಕತ್ಲಿಲ್ಲ ಕಟ್ ಮಾಡ್ಬೇಕಲ್ಲ, ಅದಕ್ಕೆ ಇದನ್ನಿಲ್ಲ.
ತಡಿಯೋ ಒಂದಿಟ.
ಮತ್ತು ನೀ ಹುಡುಕ್ಯಾಡತ್ತಿ ಅದಕ್ಕೆ ನಾನು ಚುಮ್. ನೋಡಿ ಸ್ನೇಹಿತರೆ, ಕುದಿ ಹಾಕ್ಬಿಟ್ಟಿವಿ, ಮ್ಯಾಗ ಮುಚ್ಚಳ ಮುಚ್ಚೀವಿ.
ಈಗ ಮ್ಯಾಗಿ ತಯಾರಾಗತ್ತಿ, ಟನ್ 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 ಮ್ಯಾಗಿ ತಯಾರಾಗತ್ತೈತಿ. ಹೆಣ್ಮಕ್ಳು, ಅಕ್ಕ ತಂಗಿರು, ಅವಂದಿರು ಏನಾದರೂ ಮ್ಯಾಗಿ ಮಾಡಿದ್ರೆ ಮಿಸ್ಟೇಕ್ ಇದ್ರೆ ಹೊಟ್ಟೆಗೆ ಹಾಕೋರಿ. ಏನು ಮಾಡಪ್ಪ ಮಾಡ ಏನು ಮಾಡತ್ತ ಮ್ಯಾಗಿ ಅತ್ತ ಹೊಟ್ಟೆ ತುಂಬಿಸ್ಕೊಳಕ್ ಏನ್ರ ಮಾಡಬೇಕ್ರಲ್ಲ, ಹೌದಲ್ರಿ? ಹಾಂ, ಲೈಫ್ ಎಂಬ ಜೀವನದಾಗ ಹೊಟ್ಟೆ ತುಂಬಿಸ್ಕೊಳಕ್ ಏನಾದ್ರು ಮಾಡಲೇಬೇಕು. ಆ ಕುದಿದ್ ಕಾಣಿಸತಿ, ತೆಗೀರಿ ಮ್ಯಾಗಿ ಮುಂಚಲ. ಆ ಕುದ್ದೆ ಬರೆಯಕತ್ತೈತಿ, ಹೆಸರು ಬಂದೈತಿ, ನೀರು ನೀರು ಹೆಸರು ಬಂದೈತಿ.
ಹೆಸರು ಬಾತ್, ಹೆಸರು ಬಾತ್, ಹೆಸರು ಬಾತ್ ಕುದ್ದಿಲ್ಲ ಇನ್ನು.
ಇದು ಸ್ವಲ್ಪ ಮಸಾಲೆ, ಮ್ಯಾಗಿ ಮಸಾಲೆ ಹಾಕೋಣ ಸ್ವಲ್ಪ.
ಮ್ಯಾಗಿ ಮಸಾಲ, ಆಮೇಲೆ ಮ್ಯಾಗಿ ಡುಬುಕ್ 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 ಆಮೇಲೆ ಹೇಳತ್ನ ಅದಕ್ಕೆ ಡುಬುಕ್ ಡುಬುಕ್.
ಏ ಮ್ಯಾಗಿ ಆಮೇಲೆ ಹಾಕೋಣ, ಮೊದಲು ಮಸಾಲೆ ಹಾಕೊಂತೀರಿ.
ಒಂದು ಐ ಒಂದು
ಒಂದು ಒಂದಾಯಿತು, ಎರಡು,
ಇನ್ನು ಒಂದು ಮಿಕ್ಸಿಂಗ್. ನೋಡಿ ಸ್ನೇಹಿತರೆ, ಚಲೋ ಐತಿ ಹಂಗೆ. ನೋಡಿ ಸ್ನೇಹಿತರೆ, ಎರಡು ಹಾಕೈತಿ, ಇನ್ನೊಂದು ಹಾಕಿದ್ವಿ.
ಮೂರು,
ಮೂರು ಮ್ಯಾಗಿ ಚಲೋ ಆತು. ಇನ್ನು ಮೂರು ಮೂರು ಕೈ ಹೆಂಗೆ ಬಂದೈತೆ ಅಂದ್ರೆ ನಂದೊಂದು ಕೈ ಐತ್ರಿ ಇಲ್ಲಿ, ಅದಕ್ಕೆ ಹಿಂಗೆ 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 ಒಂದು ಸ್ವಲ್ಪ ಕೈ ಹಾಕಿಸ್ಬೋದು.
ತಾಯಿಲಿ.
ಹ್ಞೂ ಈಗ ಮ್ಯಾಗಿ ಹಾಕುವ ಸಮಯ.
ಏ ಮ್ಯಾಗಿ ಆಮೇಲೆ ಹಾಕೊಂತೀರಿ, ಒಂದು ಮಿನಿಟ್.
ಹತ್ತು ವರ್ಷ ಆದ್ಮ್ಯಾಗ
ಏ ತಡಿ ಅಂತ ಜೋರು ಮಾಡೋ ತಡಿ, ಬರ್ಸನ್
ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಆಗ್ಬೇಕಲ್ಲ, ಏನ ಕುದ್ದೆಲ್ಲ ಮ್ಯಾಗ ಆವಿ ಆಗಿರ್ಬೇಕಲ್ಲ. ಆಮೇಲೆ ಉಳ್ಳಾಗಡ್ಡಿ ಅದು ಇದನ್ನ ಅದಟ್ಟೆ ಉಳಿಬೇಕು.
ತಡಿ. ಒಂದಿಟ್ಟ ಅರ್ಶಿನ ಪುಡಿ ಹಾಕೋಣ.
ಏ ಅದಕ್ಕೆ ಅದಾಗ ಐತೆ ನೆನ್ಸಿ ಪುಡಿ.
Colour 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 ಇಲ್ಲಿ ಒಂದು ಸ್ವಲ್ಪ ಹಾಕೋಣ, ಚಿಟ್ಕಿ ಚಿಟ್ಕಿ ಅಟ್ಟ.
ಯಾವ ಇದು ಮ್ಯಾಗಿ ಮಾಡೋಕ್ಕೂ ಏನೇನು ಮಾಡಿದ್ದಿ?
ಮ್ಯಾಗಿನ ಹಾಕದ್ ಗಪ್ಪು. ನಿಮ್ಮ ಅಪ್ಪನ ಕೈ ರುಚಿ ನೋಡತ್ತೆ ಹೆಂಗಿರುತ್ತೆ? ಇಟ್ಟು ದಿವಸ ಅಜ್ಜಿ ಕೈ ರುಚಿ ನೋಡ್ತಿದ್ದೆ, ಅಪ್ಪನ ಕೈ ರುಚಿ ನೋಡತ್ತಿ.
ನನ್ನ ಕೈ ರುಚಿ ನಾನು ನೋಡೀನಿ ಬಿಡು.
ಸ್ವಲ್ಪ ಸಣ್ಣ ಮಾಡೋಣ, ಇನ್ನು ಸಣ್ಣ ಮಾಡೋನು. ಇನ್ನು ಉಪ್ಪ, ಉಪ್ಪು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಉಪ್ಪ ಉಪ್ಪು ಎಲ್ಲೈತೆ ಉಪ್ಪು? ಓಯ್
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಸ್ವಲ್ಪ ಹಾಕ. ಎಟ್ಟದು ಆಯ್ತಾ? ಹಾಂ
ಸಾಕಿಟ್ಟ.
ಸಾಕು.
ಮತ್ತೆಲ್ಲ ಕೊಡಿ, ಭಾಳ ಇದು ಆಗಿತ್ತೆಲ್ಲ ಕೊಡಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂದಿದ್ದಿ, ರುಚಿನ ಇಲ್ಲ, ರುಚಿನ ಹೋದಂಗ. ಈಗ ಮ್ಯಾಗಿ ಮಸಾಲ ಹಾಕೋದು.
ಸ್ವಲ್ಪ ಕುದಿಲಿ, ಒಂದು ಸ್ವಲ್ಪ ಕುದಿಲಿ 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 ಕುದಿಲಿ.
ಪಕ್ಕ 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 ಪಕ್ಕ. ನೀ ಕೈ ಹಾಸಿದ್ರೆ ಕುದೀತೈತಂಗೆ.
ತಡಿ ಒಂದಿಟ್ಟ ಮಿಕ್ಸಿಂಗ್ ಮಿಕ್ಸಿಂಗ್.
ಹತ್ತಿರ ಆಗೈತೆ ಅಥವಾ
ಇಲ್ಲೇನು ಹತ್ತತ್ತಲ್ಲ, ಹೋಗಿ ಕೆಳಬಿಡು ಕೆಳಬಿಡು. G G G G G G. ಹ್ಞೂ ದೇವ್ರು ನಡೀತಪ್ಪ ಮ್ಯಾಗಿ ಮಾಡೋದ್ರಾಗ. ನೀವು ಸ್ವಲ್ಪ ಟೇಸ್ಟ್ ನೋಡಂಗಪ್ಪಿ.
ನಮಗಟ್ಕೊಳ್ರಿ
ಉಪ್ಪ ಖಾರ ಬರೋಯ್ತು ನೋಡಲ್ಲ. ಉಪ್ಪು ಉಪ್ಪು ನೋಡು ಮೊದಲು, ಎಲ್ಲ ಕೆತ್ತ ಮೊದಲು. ಹ್ಞೂ ಹ್ಞೂ
ನಮಗಟ್ಕೊಳ್ರಿ
ಇರಲಿ. ಏನಪ್ಪ ಹಿಂಗೆ ಹಿಂಗೆ ಟೇಸ್ಟ್ ನೋಡತ್ತ ನೀವು ಗಾಬರಿ ಯಾವ್ರಿ ಮತ್ತೆ?
ಟೇಸ್ಟ್ ನೋಡ್ಬೇಕಲ್ರಿ.
ಏ ಬಿಡೋ, ಏನು ಮಾಡ್ತೀವಿ?
ಮತ್ತು ನಾನು ಮುಂದೆ ನೋಡಬಾರ್ದು, ನಾನು ನೋಡಬಾರ್ದು.
ಇದು ಓಕೆ ಆತೀಗ. ಸ್ವಲ್ಪ ಒಂದೊಂದು ಹೋಗಿ ನಾನು ಒಂದೊಂದು ಹೋಗಿನಪ್ಪ, ಒಮ್ಮೆ ಹೋಗಿದ್ದು ಬೇಡ, ಒಂದೊಂದು ಹೋಗಿನ. ಒಂದು ಕುದಿಯಾನ ಒಂದು ಹಾಕೊಳತ್ತೆ, ಒಂದು ಇದನ್ನ ಆಗ್ಲಿಗಪ್ಪ ಮೊದಲು.
ನಾ ಹಾಕ್ತೀನಿಗ ಬಿಡು,
ಸರಿ, ಇದೊಂದು ಹಾಕೇ ಬಿಡು ನೋಡ. ತಾಯಿಲೆ ಅದೊಂದು ತಾಯಿಲೆ. Maggi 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 ತಯಾರು ತಯಾರು Maggi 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 Maggi.
ಸಾಕು ಬಿಡು. ಎಟ್ಟದು ನಮ್ಮ ದೋಸ್ತ ನೋಡುತ್ತ ನನಗೆ ಬೈತಾನೆ.
ನೀರು ಯಾಕೋ ಕಡಿಮೆ ಮಾಡ್ಸಾಕತ್ತಲೋ ಉದಯ ಕುಮಾರ.
ಹಾಕೇನೊಂದು ಸರಿ
ಏ ಸಾಕು ಬಿಡ, ಮತ್ತೆಲ್ಲ ಕುಡಿ. ಕುದಿಯೋ ಕುದಿಯೋ ಪಟ ಪಟ, ಕುದಿಯೋ ಕುದಿಯೋ ಪಟ.
ಮುಗಿಸ್ಲಾ ಒಳಗೆ ಬರ್ತೈತಿ ಇಲ್ಲ ನಿನಗೆ? ಬಾಯ್ ಇಲ್ಲಿ ಸ್ವಲ್ಪ ಬಾಯ್ ಇಲ್ಲಿ.
ಬತ್ ಗಪ್ ಒಳಗ ಸರಿ ಒಳಗ ಸರಿ.
ಹಾಂ
ಹಾಂ ಹೋತ್.
ಮಾಡಕ್ಕೆ ಬಿಡಲ್ಲ ಬಿಡಲ್ಲ ಬಿಡು.
ಹ್ಞೂ ಮೆತ್ತಗಾತು ಈಗ.
ಅದ್ನ್ಯಾಕ ಜಿಗಿಸ್ತಿ?
ಏ ಅದು ಜಿಗಿಸ್ತಾರೆ ಈ ಕಡೆ ಈ ಕಡೆ ಒಳಗೆ ಬರ್ತದ ನಾಕ ಸರಿಯಾಗಿ. ಹಾಂ ಬತ್ ಬಿತ್ತು ಒಳಗ, ಚಂದ ಬಿತ್ತಲ್ಲ.
ಚಲೋ ಐತೆ ಅನ್ನೋದು ಇದನ್ನ. ಈಗ ಕ್ಯಾಮ್ರಾಮ್ಯಾನ್ ಉದಯ್ ಜೊತೆಗೆ ಯಾವುದು
ಸ್ನೇಹಿತರೆ, ಕ್ಯಾಮ್ರಾಮನ್ ಉದಯ್ ಜೊತೆಗೆ ಮ್ಯಾಗಿ ಮಾಡುತ್ತಿರುವ ಅವರಪ್ಪ ಸಚಿನ.
ಇದು ಯಾವ channel? Uday Uttara Karnataka vlogs news channel.
ಏಯ್ ನ್ಯೂಸ್ ಅಲ್ಲ, ಲಾಗ್ ಚಾನಲ್.
ಹಾಂ ಗೊತ್ತು ಸುಮ್ಮನೆ
ನ್ಯೂಸ್ ಅಲ್ಲ, ಲಾಗ್ ಚಾನಲ್.
ಇದು ಮಹಾ ಅತ್ಯಂತ ದೊಡ್ಡ ಸಾಹಸಮಯವಾಗಿರುವಂಥ ಮ್ಯಾಗಿ ಮಾಡಿದ್ದೀವಿ ನಾವು.
ಹಾಂ, ಸಾಹಸಮಯ ಮ್ಯಾಗಿ ಮಾಡ್ತಾ ಇದ್ದೀವಿ.
ಅದು ಶೆಫ್ ಸಚಿನ್ ಪುರಾಣಿಕ್ ಅವರ ಜೊತೆಗೆ cameraman Uday Puranik.
Channel Uday Uttara Karnataka vlogs. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ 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 ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟನ್ನ ತೊಡ್ತೀರಿ.
ಯೂಟ್ಯೂಬ್ ಹಂಗ ನಿಮ್ಗೆ ಒಂದು ಒಂದು ಕೆ ಲೈಕ್ಸ್ ಟಾರ್ಗೆಟ್, ಒಂದು ಕೆ ಲೈಕ್ಸ್. ನೀವು ಒಂದು ಕೆ ಒಂದು ಕೆ ಲೈಕ್ ಮಾಡಿದರೆ ನಾವು ಒಂದು ಏನಾರ ಇವತ್ತು ಮತ್ತೊಂದು ಏನು ಮಾಡ್ತೀವಿ, ಏನು ಒಟ್ಟು ಒಂದು ತಿನ್ನಕ್ಕೆ ನಿನ್ನ ಕೆ
ಏನು ಮಾಡ್ತಿ? ಮೆತ್ತಗ ಸ್ನೇಹಿತರೀಗ ಮ್ಯಾಗಡೆ ಮುಚ್ಚುಣ್ರಿ. ಹಾಂ, ಕುದಿಯಾಕ ಅತ್ತೈತಿ ಕುದಿಯಾಕ ಅತ್ತೈತಿ ಕುದಿಯಾಕ ಅತ್ತೈತಿ.
ಹಾಂ ಸ್ಟೈಲ್ಸ್ಲಿ ಬಡಿ
ಒಂದು ಎರಡು ನಿಮಿಷ ಕುದಿಸುಣ್ರಲ್ಲ. ಹ್ಞೂ, ಅನುಭವ ಇದ್ದಾರೆ ಹೇಳ್ರಿ ಸ್ವಲ್ಪ.
ಬಡ ಬಡ ಐತಿಲ್ಲ ಅಂತ ಇಲ್ಲೊಬ್ಬ ಕ್ಯಾಮ್ರಾಮ್ಯಾನ್ ಒಬ್ಬ ಅನುಭವ ಅದಾನು.
ಬರೋಬರ ಐತಿಲ್ಲ ಅತ್ತ.
ನಾನು ಒಂದು ಎರಡು ಮೂರು ಸಲ ಮಾಡೀನಿ ಮ್ಯಾಗಿ
ನೀನು ಮ್ಯಾಗಿ ಮಾಡ್ತಿ?
ಮಾಡೀನಿ.
ಐತದ.
ನಿಂಗೆ ಅವಲಕ್ಕಿ ಅವಲಕ್ಕಿ ಮಾಡಕ್ಕೆ ಬರ್ತೈತಿ? ಹಾಂ,
ಹ್ಞೂ, ಬರ್ತತ್ರ ಈಗ ನೋಡ್ಗಪ್ಪ, ಇಲ್ಲ ಬರ್ತದ.
ಚುಮುಸುಕ್ಲ
ಅಯ್ಯೋ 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 ಅಯ್ಯೋ. ಆ
ಎಸ್ ಪಾಜಿಟ್.
ವಾವ್, ಇರ್ಲಿಪ್ಪ, ಅಂತೂ ಅಂತೂ ಒಂದು ಲೆಕ್ಕಕ್ಕೆ ತಂದ್ವಿ.
ಈಗ ಮ್ಯಾಗಿ ಜೊತೆ ಒಂದು ಎಸ್ಲ ಏನು ಏನೋ ತಪ್ಪಿದೀವಿ ಮಾಡ್ತೀವಿ.
ಏನು ಮರ್ತಿಲ್ಲ, ಎಲ್ಲ ಬರೋಬರೈತಿ.
ಲಾಸ್ಟಿಗೆ ತಿನ್ನಕ್ಕೆ ತಿನ್ನಕ್ಕೆ ಬೇಕಲ್ಲ.
ಏನು ಬೇಕು? ಟೊಮೆಟೊ ಸಾಸ ಐತಲ್ಲ, ಮತ್ತೆ ಅದ್ರ ಮ್ಯಾಗ ಹಾಕೋದು.
ಹಾಂ ಹಾಂ ಟೊಮೆಟೊ ಸಾಸ ಎಲ್ಲಿದೆಯೋ ಎಲ್ಲಿದೆಯೋ? ಹಾಂ ಇಲ್ಲೈತೆ ನೋಡ ಟೊಮೆಟೊ ಸಾಸ್. ನಿನ್ನ ಬಿಟ್ಟು ನಾನು ಇರಲಾರಿ, ನಿನ್ನ ಬಿಟ್ಟು ನಾ ಇರಲಾರಿ. ಟೊಮೆಟೊ ಸಾಸ್ ಜೊತೆಗೆ ಮ್ಯಾಗಿ.
ಕಲರ್ಫುಲ್ ಆತು ನೋಡ್ತೀನಿ ನೋಡಿ,
ಕಲರ್ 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 ಕಲರ್
ಮಸ್ತಿ ಕಲರ್ ಕಲರ್ಫುಲ್ ಆತು. ಇನ್ನೊಂದು ಸ್ವಲ್ಪ ಮುಚ್ಚುನು,
ಮಸ್ತಿ ಕಲರ್ ಅಲ್ಲ, ಮ್ಯಾಗಿ ಕಲರ್.
ಒಂದು ಎರಡು ನಿಮಿಷ ಮುಚ್ಚುನು.
ನೋಡಿ ಸ್ನೇಹಿತರೆ, ಮ್ಯಾಗಿ ಮ್ಯಾಗಿ ಏನಾತ?
ಮ್ಯಾಗಿ ರೆಡಿ. ಮೆತ್ತಗಾಯ್ತಲ್ಲ,
ಹ್ಞೂ ಅದಕ್ಕೆ ನಾ ಅದಕ್ಕೆ ನಾ ಮ್ಯಾಗಿ ರೆಡಿ.
ಬಂದ್ ನೋಡಿ, ಮ್ಯಾಗಿ is ready. ಸ್ನೇಹಿತರೆ, ಮ್ಯಾಗಿ ರೆಡಿ ಆಗೈತಿ ಈಗ, ಮೆತ್ತಗೆ ಆಗೈತಿ ಈಗ. ಹಾಂ, ನೈಸ್ ಆಗೈತಿ, ಚಂದಾಗೈತಿ.
ಅದನ್ಯಾಕೆ ನೋಡೋದು, ಮೆತ್ತಾಗಿರ್ತೈತಿ.
ಕೈಲಿ ನೋಡ್ಬೇಕಲ್ಲ ಮತ್ತೆ. ಮ್ಯಾಗಿ ರೆಡಿ ಆತೀಗ. ಆದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋ ಕಡಿಮೆ ಅನಿಸ್ತು, ಇರಲಿ.
ಇಲ್ಲ ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಗಟ್ಟಿ ಗಟ್ಟಿ ಮ್ಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಈಗ.
ತೊಗೊಂಬ.
Maggi is ready. ಹಾ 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 ಮ್ಯಾಗಿ, ಓಹೋ ಹೋ Maggi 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 is ready.
ಆಹಾ ಹಾ ಮ್ಯಾಗಿ ಆಹಾ Maggi Maggi.
Maggi is ready, Maggi is ready, ready ready ready, Maggi is ready. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀವಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಾನು ಮತ್ತು ಉದಯ್.
ನೋಡಿ ಸ್ನೇಹಿತರೆ,
ಇದ ಯಾವ ಪ್ಲೇಟ್ ಇದೆ? ಇಲ್ಲ ದೊಡ್ಡ ಬೇರೆ ತಗೋ.
ಶಾಂತವ. ನೋಡಿ ಸ್ನೇಹಿತರೆ, ಮ್ಯಾಗಿ. ನಾವು ಒಂದು ಸ್ವಲ್ಪ ಟೇಸ್ಟ್ ನೋಡಲ್ಲ, ಪಪ್ಪ ಒಬ್ಬ ಟೇಸ್ಟ್ ನೋಡಿದ್ರೆ.
ಏ ಗಪ್ಪ, ಪ್ಲೇಟಿಗೆ ಹಾಕ್ತೀನಿ ಗಪ್ಪ.
ಹಾ, ಸುಡಾತೈತಿ,
ಬಾಜು ಕತೆ
ಬಾಡಿಗೈತಿ. ನೋಡಿ ಸ್ನೇಹಿತರೆ, ಪಪ್ಪ ಮ್ಯಾಗಿ ಹಾಕಾಕತ್ತಾನು. ನನಗೆ ಸುಸ್ತಾತು, ಅದಕ್ಕೆ ನಾ ಇಲ್ಲಿ ಬಂದು ಕೂತೀನಿ.
ಹೆಂಗೋ ಮಾಡಿ ಮ್ಯಾಗಿ ಮಾಡಿ. ಅಯ್ಯೋ ಕೈ ಒಳಗೆ ಗೊತ್ತಲ್ಲ.
ಎಲ್ಲ ಕಾತಿ
ಹೆಂಗೋ ಮ್ಯಾಗಿ ತಯಾರು ಮಾಡಿವ್ರಿ ಈಗ. ಹ್ಞೂ
ಅಯ್ಯೂಡಗತ್ಲೆ ಬ ಹಾಕ್ಲ ಹೊಟ್ಟೆ ಎಣ್ಣೆಗದು ಅಂಥ ಹೋಟೆಲಲ್ಲ ಒಬ್ರು ಇದಾಗತ್ಲೆ ಹೆಂಗೋ ಒಟ್ಟು ಹೆಂಗೋ ಹಿಂಗೆ ಮೊಡ್ಡು ಢಬುಕ್ ಅಂತ ಹಾಕ್ಬಿಡ್ತಾರೆ. Maggi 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 ಆಹಾ Maggi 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 Maggi.
ಅಲ್ಲಿ ಪ್ಲೇ ಅಲ್ಲಿ ಇದ್ರಾಗ ಟಿಫನ್ ಇಡ್ತೀನಿ ಗಪ್ಪ. ಸ್ನೇಹಿತರೆ, ಮ್ಯಾಗಿ ತಯಾರಾಗೈತ್ರಿ ಈಗ. ಇದು ಉದಯಗ, ಇದು ನನಗ. ಈ ಉದಯ ಅಂತ ಟೇಸ್ಟ್ ಮಾಡಿ ಹೆಂಗೈತತ್ತ. ಹ್ಞೂ ಹಾಕು ಬಾಯ್ ಹಾಕು ಪಟ್ನ, ಹೆಂಗೈತ?
ಗಪ್ ಸುಡು ಇರ್ತದ.
ಏ ಒಂಚೂರು ಹಾಕೊಂಡು ನೋಡು ಹೆಂಗೈತಿತ್ತ. ಆಹಾ, ಮ್ಯಾಗಿ ಮ್ಯಾಗಿ ಮ್ಯಾಗಿ. ಹ್ಞೂ
ಗಪ್ಪು ಬಾಯಲ್ಲಿ ಹಾಕೊಂಡು ನೋಡಿಲ್ಲ,
ಈಗ ನೋಡ್ಲ ಈಗ ಉಪ್ಪ ಖಾರ ಹೆಂಗೈತಿ?
ಬಾಯಾಗ ಬರಲ್ಲ. ನೋಡಿ ಸ್ನೇಹಿತರೆ, ಸ್ವಲ್ಪ ತೊಗೊಂಡೇನಿ, ಭಾಳ ಸುಡು ಐತಿ.
ಮೆತ್ತಗೆ ಐತಲ್ಲ,
ಹ್ಞೂ
ಟೇಸ್ಟ್ ಹೆಂಗೈತಿ? ಹ್ಞೂ ಸೂಪರ್. ಬರ್ರಿ ಮ್ಯಾಗಿ ತಿನ್ನೋಣತ್ತ,
ನಾವು ಪ್ರಾರಂಭಿಸಿದ್ದೀವಿ.
ಮ್ಯಾಗಿ ತಿನ್ನೋಣ ಬರ್ರಿ. ನಾನಂತೂ ಹಾಕೋತೀನಪ್ಪ. ಹ್ಞೂ
ಏ ಏನೋ ಒಂದು ಮಿಸ್ ಮಾಡಿದ್ವಿ,
ಸೂಪರ್ ಐತಿ.
ಮಿಸ್ ಮಾಡೀವಿ.
ಏನು ಸಾಸ ಆಮೇಲೆ ಕೊಡೋಣ. ಸೂಪರ್ ಐತಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ
ಮೊದಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅಂತ ಸಣ್ಣಂತ ಒತ್ತಿರಿ.
ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೀವತ್ತ. ಏನ್ರಿ ಮ್ಯಾಗಿ ಮಾಡಿದ್ರ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಸಮಯ ಇರಲಿ, ಹೊಟ್ಟೆ ಹಾಕೋರಿ.
ಕ್ಷಮಿಸ್ರಿ.
ನಮಸ್ಕಾರ, ಧನ್ಯವಾದಗಳು.